ಹಾಯ್ ಎಲ್ರಿಗೂ, ನಾವೊಂದು ಶಾಪಿಗೆ ಬಂದಿದ್ದೇವೆ ಕರಮದಲ್ಲಿ. ಜಸ್ಟ್ ಒಂದು ನೋಡಲಿಕ್ಕೆ ಅಂತ ಬಂದದ್ದು, ಏನೆಲ್ಲ ಉಂಟಾ ಅಂತ. ನೋಡಿ ಇಲ್ಲಿ ಬ್ಲೌಸಸ್ ಇದೆ ನೋಡಿ, ಒಳ್ಳೇದು ಉಂಟು, ಎಲ್ಲ ಒಳ್ಳೇದಿತ್ತು. ಸೆವೆಂಟಿ ಫೈವ್ ದಿರಮ್ ಏನೋ ಹೇಳಿದರು, ಹೌದು ಸೆವೆಂಟಿ ಫೈವ್ ಹೇಳಿದರು. ಒಳ್ಳೇದಿತ್ತು, ಮ್ಯಾಚಿಗೆ ಇತ್ತಂತ ಕಾಣ್ತದೆ. ಅದು ಸಾರಿ ಇಟ್ಕೊಂಡೇ ಹೋಗಬೇಕಾಗ್ತದೆ, ಅದಕ್ಕಾಗಿ ನಾನು ತಗೊಳ್ಳಿಲ್ಲ. ಮತ್ತು ಸ್ಲೀವ್ಲೆಸ್ ಅದು, ಅದು ಒಳಗೆ ಸ್ಲೀವ್ ಕೂಡ ಇಲ್ಲ. ಕೆಲವು ಬ್ಲೌಸ್ಗೆ ಒಳಗೆ ಅಟ್ಯಾಚ್ ಮಾಡಿರ್ತಾರಲ್ವ ಅವರು, ಪೀಸ್ ಇಡ್ತಾರಲ್ಲ ಸ್ಲೀವ್ ಇದು, ಇದರಲ್ಲಿ ಇಲ್ಲ ಅಂತೆ. ನೋಡಿ ಇದು ಈ ಬ್ಲೌಸ್ ಇದ್ದೊಂದು ಸಾರಿ ಉಂಟಂತ ಕಾಣ್ತದೆ ನನ್ನ ಹತ್ರ, ಅದು ಶೋರ್ ಇಲ್ಲ ನನಗೆ, ಅದಕ್ಕೆ ನಾನು ತಗೊಳ್ಳಿಲ್ಲ. ಬ್ಲೂ ಬ್ಲೂ ಅಲ್ಲಿ ಸಾರಿ ಉಂಟು, ತಗೊಳ್ಳಿಲ್ಲ, ಅದು ಸ್ಲೀವೆಲ್ಲ ಇಲ್ಲಲ್ಲ, ಮತ್ತು ವೇಸ್ಟ್ ಆಗ್ತದಂತ. ನೋಡಬೇಕು, ಸಾರಿ ಇಟ್ಕೊಂಡು ಹೋಗಿ ಇನ್ನು ನೆಕ್ಸ್ಟ್ ಟೈಮ್ ನೋಡಬೇಕು, ತಗೊಳ್ಬೇಕಾ ಬೇಡ ಅಂತ ನೋಡ್ತೇನೆ. ನೆಕ್ಸ್ಟ್ ಟೈಮ್ ಹೋದರೆ ಸಾರಿ ತಗೊಂಡು ಹೋಗ್ತೇನೆ. ಇದು ಒಳ್ಳೇದುಂಟು ನೋಡಿ, ಬ್ಲೂ ಅದು ನೋಡಿ, ಇದು ಕೂಡ ಒಳ್ಳೇದುಂಟು, ಬ್ಲೂ ಸಾರಿಗೆ ಆಗ್ತದೆ. ಮೂರು ಬ್ಲೂ ಉಂಟು. ನಾನು ನೋಡಿ ಸ್ಕರ್ಟ್ ಟ್ರೈ ಮಾಡ್ತಿದ್ದೇನೆ, ತಗೊಳ್ಳೋದಿಲ್ಲ, ಜಸ್ಟ್ ನೋಡೋದು. ನೋಡೋದು ಸ್ವಲ್ಪ ಎಲ್ರಿಗೂ ಇಷ್ಟ ಅಲ್ವಾ, ಎಷ್ಟಿದ್ರೂ ಎಲ್ಲಿಯಾದರೂ ಡ್ರೆಸ್ ನೋಡಿದರೆ ಸ್ವಲ್ಪ ನೋಡುವ ಅಂತ ಆಸೆ ಆಗ್ತದೆ, ಅದಕ್ಕೆ ಟ್ರೈ ಮಾಡ್ತಾಯಿದ್ದೇನೆ. ಫಸ್ಟಿದ್ದು ಇಷ್ಟ ಆಯಿತು, ಇದು ಅಷ್ಟು ಇಷ್ಟ ಆಗಲಿಲ್ಲ. ಕೆಲವು ಕಲರ್ಸಲ್ಲಿತ್ತು, ನೋಡುವಾಗ ಖುಷಿ ಆಯಿತು ನನಗೆ, ಅದಕ್ಕೆ ಟ್ರೈ ಮಾಡ್ತಿದ್ದೆ ನಾನು. ಇದು ಕೂಡ ಅಷ್ಟು ಇಷ್ಟ ಆಗಲಿಲ್ಲ. ಫಸ್ಟಿದ್ದು ಕಲರ್ ತುಂಬ ಒಳ್ಳೆಯದಿತ್ತು, ಇದು ಕೂಡ ಒಳ್ಳೆಯದುಂಟು, ಸ್ಮೂತಾಗಿ ಒಳ್ಳೆಯದುಂಟು. ಇದು ಇದು ಸ್ಕರ್ಟ್ ತರ್ಟಿ ಫೈವ್ ದಿರಮ್ ಅಂತೆ ನೋಡಿ. ಇದು ಕೂಡ ಕಲರ್ ಒಳ್ಳೆಯದಿದೆ, ಲೈಟ್ ಕ್ರೀಮ್ ಕಲರ್, ಸೂಪರ್ ಇದೆ ಇದು ಕೂಡ. ನಾನು ಹಾಕಿ ನೋಡಿದೆ, ಅದು ಕಲರ್ ಒಳ್ಳೆಯದಿತ್ತು, ಅದಕ್ಕೆ ಸ್ವಲ್ಪ ಹಾಕಿ ನೋಡಿದೆ ಹೇಗೆ ಕಾಣ್ತದೆ ಅಂತ. ಈ ಕಲರ್ ಕೂಡ ಸೂಪರ್ ಇದೆ ಅಲ್ವಾ, ಒಳ್ಳೆಯದುಂಟು ಇದು ಕಲರ್, ಇಷ್ಟ ಆಯ್ತು ನನಗೆ. ಆದರೆ ಫಸ್ಟ್ ನೋಡಿದ್ದು ಇದು, ನಾನು ಹಾಕಿ ನೋಡಿದ್ದು ಹೇಗೆ ಕಾಣ್ತದೆ ಅಂತ.
मिरर कोई भी कलर कोई भी नहीं है, रियल कलर है ब्लैक। मिरर तो ब्लैक है। हम्म ब्लैक आते हैं।
ಇದು ಕೂಡ ಒಳ್ಳೆಯದಿತ್ತು ಬ್ಲ್ಯಾಕ್ ಕಲರ್. ನಾನು ತಗೊಳ್ಳೋದಿಲ್ಲ, ಜಸ್ಟ್ ನೋಡೋದು, ನೋಡಿದ ಕೂಡಲೇ ಆಸೆ ಆಗ್ತದೆ ಹಾಕಿ ನೋಡುವ ಅಂತ. ಇದು ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಕಲರ್ ಓಕೆ ಇತ್ತು, ಆದರೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಇದು ಕೂಡ ಇಷ್ಟ ಆಗಲಿಲ್ಲ, ಇದು ಚೂರು ಕೂಡ ಇಷ್ಟ ಆಗಲಿಲ್ಲ ನನಗೆ. ಇದು ನೋಡಿ, ಇದು ಸೂಪರ್ ಇದೆ ಕಲರ್, ತುಂಬ ಸ್ಮೂತಾಗಿ ಒಳ್ಳೆಯದಿತ್ತು ಕಲರ್, ತುಂಬ ಇಷ್ಟ ಆಯಿತು ನನಗೆ ಮಾತ್ರ ಇದು.
ಪ್ಲಾಜೋ.
ಲೆಕ್ಕ ತೋಜುಂಡು ಅದೇ.
ಇದು ಕೂಡ ಒಳ್ಳೆಯದಿತ್ತು. ಸೈಡ್ ಪಾಕೆಟ್ಸ್ ಇದೆ ನೋಡಿ, ಒಳ್ಳೆಯದಿತ್ತು ಇದು ಕೂಡ.
ಬ್ಲೌಸ್ ಮ್ಯಾಚಿಂಗ್ ಉಂಟು.
ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಇದಕ್ಕೆ ಒಂದು ಏಯ್ಟ್ ಹಂಡ್ರೆಡ್ ತನಕ ಆಗ್ತದೆ ಅಂತ ಕಾಣ್ತದೆ. ತ್ರೀ ಫಿಫ್ಟಿ ಅಂದರೆ ಏಯ್ಟ್ ಹಂಡ್ರೆಡ್ವರೆಗೆ ಆಗ್ತದೆ ಇಂಡಿಯಾ ರುಪೀಸ್. ಇದು ಬ್ಲೂ ಲಾಂಗ್ ಇದೆ ಇದು.
ಉದ್ದ.
ಇದು ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಅಷ್ಟೆಲ್ಲ ಇಷ್ಟ ಆಗಲಿಲ್ಲ.
ಲೆಂತ್ ಮಸ್ತ್.
ಕಲರ್ ಓಕೆ. ಇದು ಡಾರ್ಕ್ ಬ್ಲೂ, ಇದರಲ್ಲಿ ಎರಡು ಕಲರ್ ಇದೆ, ಇದು ಲೈಟ್ ಬ್ಲೂ ಮತ್ತು ಡಾರ್ಕ್ ಬ್ಲೂ. ನೋಡಿ, ಇನ್ನೂ ಕೆಲವು ಇದೆ, ಎಲ್ಲ ಹಾಕಲಿಲ್ಲ ನಾನು, ನನಗೆ ಇಷ್ಟ ಆದದ್ದು ಮಾತ್ರ ಹಾಕಿದೆ ಅಷ್ಟೇ. ಇದೆಲ್ಲ ಉಂಟು ನೋಡಿ. ನಿಮಗೆ ಯಾವುದು ಇಷ್ಟ ಆಯಿತು? ರೇಟ್ ಓಕೆನಾ? ಏಯ್ಟ್ ಹಂಡ್ರೆಡ್ ರುಪೀಸ್ವರೆಗೆ ಆಗ್ತದೆ. ಊರಲ್ಲಿ ಎಷ್ಟಿದೆ ಅಂತ ಕಮೆಂಟ್ಸ್ ಮಾಡಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಆಯಿತಾ. ಬಾಯ್ ಬಾಯ್.